ಎಲ್ಲರಿಗೂ ನಮಸ್ಕಾರ. ಜನಪದ ಹಾಡು ಕತೆಗಳಿಂದ ಕೂಡಿದಂತ ಸಂಬಂಧ ಬೆಸೆಯುವ ಹಬ್ಬವೇ ಗುಳ್ಳವ್ವನ ಹಬ್ಬ. ಈ ಗುಳ್ಳವ್ವನ ಹಬ್ಬದ ಬಗ್ಗೆ ನಾವಿಂದು ತಿಳಿಯೋಣ. ಸ್ನೇಹಿತರೆ, ಇಂಥ ವಿಶಿಷ್ಟ ಹಬ್ಬಗಳಿಗಾಗಿಯೇ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ತಿರಲ್ಲ, ಹಾಗಾದ್ರೆ ಬೆಲ್ ಐಕನ್ನು ಪ್ರೆಸ್ ಮಾಡಿಬಿಡ್ರಿ. ಹಂಗಾದ್ರೆ what is ಗುಳ್ಳವ್ವ? ಈ ಗುಳ್ಳವ್ವ ಅಂದ್ರೆ ಯಾರು ಅಂತ ನಿಮಗೆ ಪ್ರಶ್ನೆ ಬಂದಿರಬೇಕು. ಏನಿಲ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ಆಷಾಢ ಅಮಾವಾಸ್ಯೆಯಿಂದ ನಾಗರ ಅಮಾವಾಸ್ಯೆವರೆಗೆ ಬರುವ ಪ್ರತಿ ಮಂಗಳವಾರ ಸಂಜೆನ್ಯಾಗ ಈ ಹಬ್ಬ ಮಾಡ್ತೀವ್ರಿ. ಹಂಗಾದ್ರೆ ಇದರ ಮಹತ್ವ ಏನು ಅಂತ ಕೇಳ್ತೀರೇನು? ನಾವು ಸಣ್ಣವರಿದ್ದಾಗ ಮುಂಗಾರು ಪ್ರಾರಂಭ ಆಗುವ ಈ ಸಮಯದಾಗ ಭೂಮಿ ತಾಯಿಯನ್ನ ಎಲ್ಲರೂ ಪೂಜಿಸ್ಬೇಕು. ಅಂದ್ರ ಹೊಲ ಇದ್ದವ್ರು ಮಾತ್ರ ಅಲ್ಲ, ಹೊಲ ಇಲ್ದವ್ರು ಸಹ ಭೂಮಿ ತಾಯಿಯನ್ನ ಪೂಜಿಸ್ಬೇಕು ಅನ್ನೋ ವಿಷಯಕ್ಕ ಈ ಹಬ್ಬ ಜಾರಿಗೆ ಬಂದಿರ್ಬೇಕು. ಆಷಾಢದ ಸೋಮವಾರ ಕೆರೆ ಅಥವಾ ಎರಿ ಹೊಲದಾಗಿನ ಸ್ವಚ್ಛ ಮಣ್ಣು ತಂದು ಜೋಡ್ ಬಸವಣ್ಣನ ಮಾಡಿ ಪೂಜಾ ಮಾಡಿ ನೈವೇದ್ಯ ಮಾಡೋದನ್ನ ಗಂಡು ಮಕ್ಕಳು ಸಂತೋಷ ಪಡ್ತಾ ಇದ್ರು. ಆದ್ರೆ ಹೆಣ್ಣು ಮಕ್ಕಳು ಪ್ರತಿ ಮಂಗಳವಾರ ಈ ಮಣ್ಣನ್ನು ತಂದು ಸೋಸಿ ಹದವಾಗಿ ಕಲಿಸಿ ದೇವಿ ಮೂರ್ತಿ ಮಾಡಿ ಆ ಮೂರ್ತಿಗೆ ಬಣ್ಣ ಬಣ್ಣದ ಕುಸುಬಿ, ಗುಲ್ಗಂಜಿ ಹೂವಿನಿಂದ ಅಲಂಕರಿಸಿ ಅನ್ನ ಪಾಯಸದ ನೈವೇದ್ಯ ತೋರಿಸಿ ಆರತಿ ಮಾಡ್ತಿದ್ವಿ. ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ಗುಳ್ಳವನ್ನ ಕೂಡ್ಸಿರುವ ಎಲ್ಲರ ಮನೆಗೂ ಹೋಗಿ ಅವ್ರ ಗುಳ್ಳವನ ಅಲಂಕಾರ ನೋಡಿ ಆರತಿ ಮಾಡಿ ಬರ್ತಿದ್ವಿ. ನಾವು ಆಗ ಹಾಡುವಂತ ಒಂದೆರಡು ಹಾಡಂದ್ರ, ಗುಳ್ಳವ್ವ ನಿನ್ನ ಗಂಡ ನಮ್ಮೂರ ಪ್ಯಾಟ್ಯಾಗ ಬಳ್ಳುಳ್ಳಿ ಕದ್ದಿದ್ದ, ಉಳ್ಳಾಡ್ಸ್ ಉಳ್ಳಾಡ್ಸ್ ಹೊಡೆದಿದ್ರು. ಇನ್ನು ಇನ್ನೊಂದು ಹಾಡಂದ್ರ, ಅಕ್ಕ ಗುಳ್ಳವ್ವ ಇಕ್ಕ ಗುಳ್ಳವ್ವ ಚಂದನ್ ಚೌಕಾಳಿ ಮಲ್ಲಿಗೆ ಹೂಕಾಳಿ ಹೂವ ಹೂವ ದಾಳಂಬ್ರಿ ಹೂವ ಗುಡ್ಡಕ್ಕೋಗಿ ಗುಲ್ಗಂಜಿ ತರ್ತೀನಿ ಎಂದ್ ಬರ್ತಿ ಗುಳ್ಳವ್ವ ಗುಳ್ಳವ್ವ, ಕಾಶಿಗೆ ಹೋಗಿ ಕುಶ್ಬಿ ತರ್ತೀನಿ ಎಂದ್ ಬರ್ತಿ ಗುಳ್ಳವ್ವ ಗುಳ್ಳವ್ವ, ಬಾಗಲಕೋಟಿಗೆ ಹೋಗಿ ಬಣ್ಣ ತರ್ತೀನಿ ಎಂದ್ ಬರ್ತಿ ಗುಳ್ಳವ್ವ ಗುಳ್ಳವ್ವ, ಶಿರೋಳಕ್ ಹೋಗಿ ಸೀರೆ ತರ್ತೀನಿ ಎಂದ್ ಬರ್ತಿ ಗುಳ್ಳವ್ವ ಗುಳ್ಳವ್ವ, ಮುದೋಳಕ್ ಹೋಗಿ ಮಾಲಿ ತರ್ತೀನಿ ಎಂದ್ ಬರ್ತಿ ಗುಳ್ಳವ್ವ ಗುಳ್ಳವ್ವ ಅಂತ ಒಂದೊಂದು ಊರಿನ ವಿಶೇಷವನ್ನು ವರ್ಣಿಸಿ ನಾವು ಗುಳ್ಳವ್ವನನ್ನ ಆಹ್ವಾನಿಸ್ತಿದ್ದೀವ್ರಿ. ಇನ್ನೊಂದ್ ಕಡೆ ಒಂದ್ ಗಣಕಿ ಕಬ್ಬ ಕಬ್ಬ ನಾ ಏನ್ ಮಾಡಿನ್ ತಪ್ಪ ತಪ್ಪ, ಭೀಮರತಿ ಹೊಳಿಯ ಹೊಳೆಯ ಹೊಳೆ ತುಂಬ ಸೆಳೆಯ ಸೆಳೆಯ, ಗುಳ್ಳವ್ ನಿನ್ನ ಸೆಳಿಗಾತ್ರ ತೆರೆಯ ತೆರೆಯ. ಈಗ ಪ್ರಾಸಬದ್ಧ ಪದಗಳನ್ನ ಹಾಡ್ತಿದ್ವಿ. ಹೀಗೆ ಗುಳ್ಳವ್ವ ಮುಂಗಾರು ಮಳೆದೇವತೆ, ಅವಳನ್ನ ಮಕ್ಕಳಾದಿಯಾಗಿ ಎಲ್ಲರೂ ಪೂಜಿಸುವುದರಿಂದ ಈ ವರ್ಷದ ಬೆಳಿ ಚೆನ್ನಾಗಿ ಬರ್ತದ, ನಮಗ ಈ ವರ್ಷ ಪೂರ್ತಿ ಅನ್ನ ಕೊರತೆ ಆಗುವುದಿಲ್ಲ ಅನ್ನೋ ಭಾವನೆ ಜನರಲ್ಲಿತ್ತು. ಬಹುಶಃ ಗುಳ್ಳವ್ವ ಅನ್ನೋ ಹೆಸರು ಬರ್ಲಿಕ್ಕೆ ಕಾರಣ ಹಿಂದ ಗ್ರಾಮ ಭಾಷೆಯಲ್ಲಿ ಊಟಕ್ಕ ಕೂಳು ಅಂತನ್ನೋ ವಾಡಿಕೆ ಇತ್ತು. ಒಂದೊಂದ್ಸಲ ಈ ಶಬ್ದ ಒರಟು ಅನಿಸ್ತದ, ಆದ್ರ ಜನರ ಮನಸ್ನ್ಯಾಗ ಆ ಭಾವನೆ ಇರ್ದ ಸಾಮಾನ್ಯವಾಗಿ ಸಹಜವಾಗಿ ಕೂಳು ಅನ್ನುವ ಪದವನ್ನ ಆಗ ಬಳಸ್ತಾ ಇದ್ರು. ಮುಂದೆ ಕೂಳನ್ನು ಕೊಡುವ ಅವ್ವ, ಕೂಳವ್ವ, ಅದೇ ಅಪಭ್ರಂಶ ಆಗಿ ಗುಳ್ಳವ್ವ ಆಗಿರ್ಬಹುದು ಅಂತ ಅನಸ್ತದ. ಗುಳ್ಳವ್ವ ಇಲ್ಲಿ ಮುಗಿತಿರ್ಲಿಲ್ರಿ. ಮಾರನೇ ದಿನ ನಾವು ಶಾಲೆ ಮುಗಿದ ನಂತರ ಗೆಳತಿಯರೆಲ್ಲ ಸೇರಿ ಪೂಜಿಸಿದ ಗುಳ್ಳವ್ವನನ್ನ ತಗೊಂಡು ಮನೆಯಲ್ಲಿ ಮಾಡಿದ ಹೊಸ ಬಸೆಯ ಹೊಸ ಬಗೆಯ ಅಡುಗೆಯನ್ನ ಬುತ್ತಿ ಕಟ್ಕೊಂಡು, ಒಂದ ಮೂಲ್ಯಾಗ ಒಂದ ಪತೂರಿ, ಸಾಲೆಲ್ಲ ಬೆಲ್ಲದ ಪತೂರಿ, ಪತೂರ್ಯಾಗ ಪನಿವಾರ, ಗುಳ್ಳವ್ ನಿನ್ನ ಮುತ್ತಿನ ಹಂತ ಮಂಗಳವಾರ ಅಂತ ಹಾಡ್ತಾ ಸಂಭ್ರಮದಿಂದ ತೋಟ, ಕೆರೆ ದಂಡಿ, ದೇವಸ್ಥಾನಗಳಿಗೆ ಹೋಗಿ ಪೂಜಿಸಿದ ಗುಳ್ಳವ್ವನನ್ನ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅನ್ನುವಂಗ ಅದೇ ತೋಟದೊಳಗೆ ಹಾಕಿ ನಾವು ಒಯ್ದ ಬುತ್ತಿಯನ್ನ ಒಬ್ಬರಿಗೊಬ್ರು ಹಂಚ್ಕೊಂಡು ಊಟ ಮಾಡಿ ಬರ್ತಿದ್ವಿ. ಹಿಂಗ ಐದು ವಾರ ಗುಳ್ಳವ್ವನ್ನ ಕಳೆಯುವಷ್ಟರಲ್ಲಿ ಸ್ನೇಹಿತರ ಮಧ್ಯದ ಬಾಂಧವ್ಯ ಮತ್ತಷ್ಟು ಬಿಗಿಗೊಳ್ತಿತ್ತು. ಆಗ ನನ್ನ ಸ್ನೇಹಿತೆ ತರ್ತಿದ್ದ ಗೌಲಿ ಪರಡಿ ಪಾಯಸದ ರುಚಿ ಇನ್ನೂ ನನ್ನ ಮನ ಹಂಬಲಿಸ್ತಿರ್ತದ. ನಮ್ ಜೊತೆ ನಮ್ ಸೋದರರು ಬರ್ತಿದ್ರು. ಅವರು ಹಾಡೋದ್ರಲ್ಲಿ ನಾವೇನ್ ಕಮ್ಮಿ ಅಂತ ಬಸವಕ ಬಸವೆನ್ನೀರೇ, ನಮ್ಮ ಬಸವನ ಪಾದಕ ಶರಣೆನ್ನೀರೇ, ಒಂದ ಸುತ್ತಿನ ಕೋಟಿ ಅದರೊಳು ಬಂದ ನಿಂತನ್ ಬಸವ ಅಂತ ಹೇಳ್ತಾ ಹೇಳ್ತಾ ಹತ್ತು ಸುತ್ತಿನವರೆಗೂ ನಾವೇನ್ ಮಾಡ್ತಿದ್ವಿ ಅಂದ್ರ ಆ ಪ್ರಾಸ ಪದಗಳನ್ನ ಜೋಡಿಸ್ತಿದ್ವಿ. ಎಂತ ಮಜಾ ಇತ್ತು ಆ ಕಾಲ. ಈಗ ಮೊಬೈಲ್ ಅನ್ನು ಗಾಳಿ ಅದನ್ನೆಲ್ಲ ಹಾರಿಸ್ಕೊಂಡು ಹೋಗಿ ಬಿಡ್ತೇನೋ ಅಂತ ನನಗನ್ನಿಸ್ತದ. ಒಟ್ನಲ್ಲಿ ಎಲ್ಲಾ ಮಾಯ, ನಾಳೆ ನಾವು ಮಾಯ ಅನ್ಸುತ್ತ. ಸ್ನೇಹಿತರೆ, ಭೂತಾಯಿಯ ಈ ಪೂಜೆಗೆ ನೀವು ಕೈ ಜೋಡಿಸ್ತೀರಿ ಅನ್ಕೋತೀನಿ. ಸಂಪ್ರದಾಯ ಉಳಿಸೋದು ಮರಿಬ್ಯಾಡ್ರಿ. ಬಾಲ್ಯದ ನೆನಪುಗಳನ್ನ ಮಕ್ಕಳೊಂದಿಗೆ ಹಂಚಿಕೊಂಡು ಖುಷಿ ಪಡ್ರಿ. ಜಿನುಗು ಮಳೆಯಾಗ ವನಭೋಜನ ಮಾಡೋದು ಮರಿಬ್ಯಾಡ್ರಿ. ಸಂಪ್ರದಾಯ ಉಳಿ ಉಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರ. ಹೋಗಿ ಬರ್ತೀನಿ.